ನಮಾಜ್ ಬಿಡುವವರ ಅವಸ್ಥೆ ಏನು, ನಮಾಜ್ ಮಾಡದೇ ಇರುವವರ ಅವಸ್ಥೆ ಏನಾಗುತ್ತದೆ, ಬನ್ನಿ ತಿಳಿದುಕೊಳ್ಳೋಣ. ಹಜ್ರತ್ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹುರವರ ಕಾಲದಲ್ಲಿ ಒಬ್ಬ ವ್ಯಕ್ತಿಯು ಮರಣ ಹೊಂದಿದ. ಜನರು ಆ ವ್ಯಕ್ತಿಯ ಜನಾಜಾ ನಮಾಜ್ ಮಾಡಲು ಸಿದ್ಧರಾದಾಗ ಮರಣ ಹೊಂದಿದ ವ್ಯಕ್ತಿಯ ಕಫನ್ ಬಟ್ಟೆ ಅಲುಗಾಡುತ್ತಿತ್ತು. ಜನರು ಏನೆಂದು ನೋಡಲಿಕ್ಕೆ ಕಫನ್ ಬಟ್ಟೆ ಸರಿಸಿದಾಗ ಮರಣ ಹೊಂದಿದ ವ್ಯಕ್ತಿಯ ಕೊರಳಲ್ಲಿ ಸರ್ಪ ಸುತ್ತಿಕೊಂಡಿತ್ತು. ಆ ಸರ್ಪ ಮರಣ ಹೊಂದಿದ ವ್ಯಕ್ತಿಯ ಮಾಂಸವನ್ನು ನುಚ್ಚಿ ನುಚ್ಚಿ ತಿಂತಾಯಿತು ಮತ್ತು ಆ ಸರ್ಪ ಆ ವ್ಯಕ್ತಿಯ ರಕ್ತವನ್ನು ಹೀರಿ ಹೀರಿ ಕುಡಿಯುತ್ತಾ ಇತ್ತು. ಜನರು ಅದನ್ನು ಒಡೆಯಲು ಮುಂದೆ ಹೋದಾಗ ಆ ಸರ್ಪ ಲಾ ಇಲಾಹ ಇಲ್ಲಲ್ಲಾ ಮುಹಮ್ಮದ್ ರಸೂಲುಲ್ಲಾ ಎಂದು ಹೇಳಿತು. ನಂತರ ಸರ್ಪ ಹೇಳಿತು, ನೀವು ನನಗೇಗೆ ಒಡೆಯುತ್ತೀರಿ? ನಾನೇನು ಪಾಪ ಮಾಡಿಲ್ಲ, ನನ್ನ ಯಾವ ತಪ್ಪೂ ಇಲ್ಲ, ಅಲ್ಲಾಹನು ನನಗೆ ಇಲ್ಲಿ ಕಳಿಸಿದ್ದಾನೆ, ಆದ್ದರಿಂದ ಕಿಯಾಮತ್ತಿನವರೆಗೆ ನಾನು ಇವನಿಗೆ ಶಿಕ್ಷೆ ಕೊಡುತ್ತಾ ಇರುತ್ತೇನೆ. ಈಗ ಜನರು ಕೇಳಿದರು, ಇವನಿಗೆ ಏಕೆ ಶಿಕ್ಷೆ ಸಿಗ್ತಾ ಇದೆ, ಇವನ ತಪ್ಪಾದರೂ ಏನಿದೆ? ಆಗ ಹಾವು ಹೇಳಿತು, ಇವನ ಮೊದಲ ತಪ್ಪು ಅಜಾನ್ ಕೇಳಿ ನಮಾಜ್ಗೆ ಹೋಗುತ್ತಾ ಇರಲಿಲ್ಲ. ಎರಡನೇ ತಪ್ಪು ತನ್ನ ಸಂಪತ್ತಿನ ಜಕಾತನ್ನು ನೀಡುತ್ತಾ ಇರಲಿಲ್ಲ. ಮೂರನೇ ತಪ್ಪು ಉಲಮಾರವರ ಮಾತುಗಳನ್ನು, ವಿದ್ವಾಂಸರವರ ಮಾತುಗಳನ್ನು ಕೇಳುತ್ತಾ ಇರಲಿಲ್ಲ. ಆದ್ದರಿಂದ ಇವನಿಗೆ ಈ ಶಿಕ್ಷೆ ನೀಡಲಾಗುತ್ತಾ ಇದೆ, ಕಿಯಾಮತ್ತಿನವರೆಗೆ ಇವನಿಗೆ ನೀಡಲಾಗುತ್ತದೆ. ಪ್ರೀತಿಯ ಸಹೋದರರೇ, ನೋಡಿ, ಅಜಾನ್ ಆಗುತ್ತಾ ಇದೆ. ಅಜಾನ್ ಆಗಿ ಮಸ್ಜಿದಿಗೆ ಹೋಗಲಿಲ್ಲ, ಜಕಾತನ್ನು ಕೊಡಲಿಲ್ಲ ಮತ್ತು ಉಲಮಾರವರ ಮಾತನ್ನು ಕೇಳಲಿಲ್ಲ ಎಂದಾಗ ಈ ವ್ಯಕ್ತಿಗೆ ಈ ಒಂದು ಅಜಾಬ್ ಕೊಡಲಾಗುತ್ತಾ ಇದೆ. ಆದ್ದರಿಂದ ಪ್ರೀತಿಯ ಸಹೋದರರೇ, ಈ ಒಂದು ಅಜಾಬಿನಿಂದ ನಾವು ಉಳಿಯಬೇಕಾದರೆ ಅಜಾನ್ ಕೇಳಿದ ತಕ್ಷಣವೇ ನಾವು ನಮಾಜಿಗಾಗಿ ಹೋಗಬೇಕು, ನಮಾಜನ್ನು ನಿರ್ವಹಿಸಬೇಕು. ನಮ್ಮಲ್ಲಿ ಸಂಪತ್ತು ಇದ್ದರೆ ನಾವು ಆ ಸಂಪತ್ತಿನ ಜಕಾತನ್ನು ಕೊಡಬೇಕು ಮತ್ತು ಉಲಮಾರವರ, ಹಜ್ರತ್ರವರ ಮಾತುಗಳನ್ನು ನಾವು ಪಾಲಿಸಬೇಕು. ಅವರ ಮಾತುಗಳನ್ನು ಕೇಳಿ ಅದನ್ನು ಜೀವನದಲ್ಲಿ ಅಳವಡಿಸುತ್ತಾ ನಾವು ಜೀವನವನ್ನು ಮಾಡಬೇಕಾಗಿದೆ. ನೋಡಿ, ಯಾರಾದರೂ ಅಜಾನ್ ಕೇಳಿ ನಮಾಜ್ಗೆ ಹೋಗಲಿಲ್ಲಪ್ಪ ಎಂದರೆ ಅವರಿಗಾಗಿ ಅಲ್ಲಾಹ ತಬಾರಕ್ ವ ತಆಲಾ ಒಂದು ಸರ್ಪವನ್ನು ಅವರಿಗೆ ಯಾತನೆಗಾಗಿ ಬಿಡುತ್ತಾನೆ. ಕಿಯಾಮತ್ತಿನವರೆಗೆ ಆ ಸರ್ಪ ಅವರಿಗೆ ಕಚ್ಚುತ್ತಾನೆ ಇರುತ್ತದೆ. ಆದ್ದರಿಂದ ನಾವು ನಮಾಜನ್ನು ನಿರ್ಲಕ್ಷಿಸಬಾರದು, ನಮಾಜನ್ನು ನಿರ್ವಹಿಸಬೇಕು. ತಕ್ಕ ಸಮಯದಲ್ಲಿ ನಾವು ನಮಾಜನ್ನು ಮಾಡಬೇಕು. ಅಜಾನ್ ಕೇಳಿದ ತಕ್ಷಣವೇ ನಾವು ಮಸ್ಜಿದಿಗೆ ಹೋಗಿ, ಹೆಣ್ಣು ಮಕ್ಕಳಿದ್ದರೆ ಮನೆಯಲ್ಲಿ ನಾವು ನಮಾಜನ್ನು ನಿರ್ವಹಿಸಬೇಕು.